ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇದು ಅಮಾವಾಸ್ಯೆ ದಿನದ ವ್ಲಾಗ್ ಆಗಿರುತ್ತೆ. ಯುಗಾದಿ ಅಮಾವಾಸ್ಯೆ, ವರ್ಷದ ಕೊನೆಯ ಅಮಾವಾಸ್ಯೆ ಇವತ್ತಿನ ದಿನ. ಹಾಗೆ ಬೆಳಗ್ಗೆನೇ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ. ಬೆಳಗಿನ ರೂಟೀನೆಲ್ಲ ಮುಗಿಸ್ಕೊಂಡು ಇವತ್ತು ಬೆಳಗಿನ ನಾಷ್ಟಕ್ಕಂತೇಳಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಚುರುಮುರಿ ಸುಸ್ಲ ಅಥವಾ ಮಂಡಕ್ಕಿ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ದಿನ ನಾನು ಮಾಡ್ತಾ ಇರೋದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ ಮಂಡಕ್ಕಿ. ಬೆಳಗ್ಗೆ ಬೆಳಗ್ಗೆನೆ ಮಿರ್ಚಿ ಮಂಡಕ್ಕಿ ಅಂದರೆ ಬಜ್ಜಿ ಮಾಡಿ, ಮಿರ್ಚಿ ಮಂಡಕ್ಕಿ ಅಂದರೆ ಬಜ್ಜಿ ಕೂಡ ಸೈಡ್ ಡಿಶ್ ಆಗಿ ಮಾಡ್ತಿರ್ತಾರೆ. ಆದ್ರೆ ನಾನು ಬೆಳಗ್ಗೆ ಬೆಳಗ್ಗೆ ಅದನ್ನು ಮಾಡ್ಕೊತಾ ಇಲ್ಲ, ಚುರುಮುರಿ ಸುಸ್ಲಾನ ಮಾಡ್ಕೋತಾ ಇದ್ದೀನಿ. ಪೂರ್ಣ ಮೊನ್ನೆ ಊರಿಗೆ ತಾನೇ ಹೋದಾಗ ಈ ಚುರುಮುರಿ ಚೀಲನ ತೊಗೊಂಡು ಬಂದಾರೆ ಫ್ರೆಂಡ್ಸ್. ಯಾಕಂದರೆ ಮಹಾರಾಷ್ಟ್ರದೊಳಗೆ ಈ ರೀತಿ ನಮ್ಮ ಕಡೆ ಸಿಗುವಂಥ, ಉತ್ತರ ಕರ್ನಾಟಕದ ಕಡೆ ಸಿಗುವಂಥ ಚುರುಮುರಿ ಮಂಡಾಳ ಸಿಗಂಗಿಲ್ಲ ರೀ. ಅದ್ರ ಸಲುವಾಗಿ ಪ್ರತಿ ಸಾರಿ ಕೂಡ ನಾವು ಊರಿಂದನೇ ತೊಗೊಂಡು ಬರೋದು. ಅದು ಕಾರ್ ಬೇರೆ ಹೋಗಿತ್ತು ಅಂತೇಳಿ ಒಂದು ಚೀಲನ ತೊಗೊಂಡು ಬಂದಾರೆ ಫ್ರೆಂಡ್ಸ. ಪ್ರತಿ ಸಾರಿ ಕೂಡ ಇದೇ ರೀತಿ ತರ್ತಾರೆ. ನಾನು ಇಷ್ಟು ಚುರುಮುರಿನ ತೊಗೊಂಡು ಅದನ್ನೆಲ್ಲ ನೀರೊಳಗೆ ತೋಯಿಸ್ಕೊಂಡು ಆಮೇಲೆ ಈಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ ರೀ. ಈಗ ಚುರುಮುರಿನ ತೋಯಿಸಿ ಇಟ್ಕೊಂಡಿರುವಂಥ ಚುರುಮುರಿಗೆ ನಾನೀಗ ಒಂದಿಷ್ಟು ಪುಟಾಣಿ ಪೌಡ್ರ್ ಕೂಡ ಸೇರಿಸ್ಕೊತಾ ಇದ್ದೀನಿ ರೀ. ಬೇಕಿದ್ದರೆ ನೀವು ಶೇಂಗಾನ ಅಡ್ಜಲ್ ಬಡ್ಜಲು ಏನಂತೀವಲ್ಲ ಫ್ರೆಂಡ್ಸ್, ಅಂದರೆ ಔಟ್ ಸೌಡ್ ಈ ರೀತಿ ಅಡ್ಸ್ ತರಿ ತರಿಯಾಗಿ ರುಬ್ಕೊಂಡಿರುವಂಥ ಶೇಂಗಾ ಬೀಜ ಕೂಡ ಹಾಕೋಬೋದು. ಅಂದರೆ ಟೇಸ್ಟ್ ಆಗುತ್ತೆ. ಅದು ತಿನ್ನುವಾಗ ಬಾಯಲ್ಲಿ ಬಂದು ಸಿಕ್ಕರೆ ಅದರ ಟೇಸ್ಟೇ ಬೇರೆ ಕೊಡ್ತಾರೆ ಫ್ರೆಂಡ್ಸ. ಕೆಲವೊಂದು ಸರಿ ಹಂಗೂ ಮಾಡ್ಕೋತೀನಿ, ಆದರೆ ಇವತ್ತು ಆ ರೀತಿ ಶೇಂಗಾನ ಮಿಕ್ಸ್ ಮಾಡ್ಕೋತಾ ಇಲ್ಲ. ನಮ್ಮ ಸಲುವಾಗಿ ಆದರೆ ಇದು ಮಾಡ್ಕೋಬೋದು ರೀ. ಅಂದರೆ ನಮ್ಮ ಮಾಮರಿಗೆ ಕೂಡ ಒಂದು ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್, ಯಾಕಂದ್ರೆ ಅವರಿಗೆ ವಯಸ್ಸಾಗಿದೆ. ಪ್ರತಿ ಸಾರಿ ಕೂಡ ಎಲ್ಲದರಲ್ಲಿ ಕೂಡ ಶೇಂಗಾ ಆ್ಯಡ್ ಮಾಡಿಕೊಂಡ್ರೆ ಅವ್ರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಶೇಂಗಾನ ಇತ್ತೀಚೆಗೆ ಭಾಳಷ್ಟು ಅವಾಯ್ಡ್ ಮಾಡ್ತಾಯಿದ್ವಿ. ಯಾಕಂದ್ರೆ ಅವರು ಅವ್ರಿಗೆ ಬೇರೆ ಮತ್ತು ನಮ್ಗೆ ಬೇರೆ ಸಪ್ರೇಟ್ ಅಂತ ಮಾಡೋಕ್ಕಾಗಂಗಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಕೆಲಸಗಳು ರೂಟೀನ್ಗಳು ಭಾಳ ಬ್ಯುಸಿ ಇರ್ತಾವೆ. ಈಗ ನೋಡಿರಿ ಈ ರೀತಿ ಮಂಡಾಳ ಒಗ್ಗರಣೆ ಕೂಡ ರೆಡಿ ಆಯ್ತು ಫ್ರೆಂಡ್ಸ ಬೆಳಗ್ಗೆ ನಾಷ್ಟಕ್ಕೆ ಅಂತೇಳಿ. ಹಾಗೆ ಈ ಸೈಡು ಬೇಳೆ ಕೂಡ ಕುದಿಸ್ಲಿಕ್ಕೆ ಇಟ್ಕೊಂಡಿದ್ದರು, ಬೇಳೆ ಕೂಡ ಕುದ್ದಾಯಿತು. ಹಾಗೆ ಇದು ಅಮಾವಾಸ್ಯೆ ಲಾಸ್ಟ್, ವರ್ಷದ ಲಾಸ್ಟ್ ಅಮಾವಾಸ್ಯೆ ಅಂತ ಯಾಕೆ ಹೇಳಿನಂದ್ರೆ ಫ್ರೆಂಡ್ಸ, ಇವತ್ತು ಅಮಾವಾಸ್ಯೆ ಲಾಸ್ಟ್, ನಾಳೆ ಹೊಸ ದಿನ ರೀ, ಯುಗಾದಿ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಕ್ಯಾಲೆಂಡರ್ ಪ್ರಕಾರ ಜನವರಿ ಒಂದು ತಾರೀಕಿಗೆ ನಾವು ಹೊಸ ವರ್ಷನ ಆಚರಿಸ್ತೀವಿ. ಆದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಗೆ ಹೊಸ ವರ್ಷ ಅನ್ನೋದು ಯುಗಾದಿ ಅಮ ಯುಗಾದಿ ಹಬ್ಬದ ದಿವಸ ಹೊಸ ವರ್ಷ ರೀ ಫ್ರೆಂಡ್ಸ. ಹಾಗೆ ಸ್ವಲ್ಪ ಬೆಣ್ಣೆ ಕೂಡ ಇತ್ತಂತೇಳಿ ತುಪ್ಪ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆವು. ಕಟ್ಟಿನ ಸಾರು ಅಂದರೆ ಬೇಳೆ ಸಾರು, ಕಡಲೆಬೇಳೆ ಹೋಳಿಗೆ ಮಾಡುವಾಗ ಕಡಲೆಬೇಳೆ ಕಟ್ಟಿನ ಸಾರು ಕೂಡ ಮಾಡ್ಕೊಂಡಾಯ್ತು ರೀ. ಹಾಗೆ ಹೂರಣ ಮತ್ತು ಆ ಹಿಟ್ಟು ಕೂಡ ರೆಡಿ ಮಾಡ್ಕೊಂಡೆವು. ಅಮಾವಾಸ್ಯೆ ದಿನ ನಾನು ಮಾಡ್ಕೋತಾ ಇರೋ ಹೋಳಿಗೆ ಕಡಲೆಬೇಳೆ ಹೋಳಿಗೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದನ್ನ ರೆಸಿಪಿ ಕೂಡ ಆಲ್ರೆಡಿ ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೇಕಿದ್ದರೆ ನೀವು ನಾನು ಕಡಲೆಬೇಳೆ ಹೋಳಿಗೆಗಂತೂ ಸಾಕಷ್ಟು ಜನ ಇಷ್ಟಪಟ್ಟಿದ್ದಾರೆ, ಸಿಸ್ಟರ್ ನೀವು ಎಷ್ಟು ದೊಡ್ಡ ಹೋಳಿಗೆ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಂತೇಳಿ ಸಾಕಷ್ಟು ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಈಸಿ ಹೋಳಿಗೆ ಮಾಡೋದ್ರಂದ್ರೆ ನನಗರ ತುಂಬಾ ಖುಷಿ ಆಗುತ್ತೆ. ಅಕಸ್ಮಾತ್ ನಾ ಇರಲಿಲ್ಲ ಅಂದ್ರೆ ಅಷ್ಟೇ, ಇರಲಿಲ್ಲ ಅಂದ್ರೆ ನನ್ನ ತವ್ರ ಮನೆಗೆ ಹೋದ್ರೆ ಅಷ್ಟೇ ನಾನು ಹೋಳಿಗೆ ಕೆಲಸ ಮಾಡೋಂಗಿಲ್ಲ ಫ್ರೆಂಡ್ಸ. ನನ್ನ ಗಂಡನ ಮನೆಯೊಳಗೆ, ತೋಟದ ಮನೆಯೊಳಗಾಗಿರ್ಬೋದು ಅಥವಾ ಇಲ್ಲಿ ಇದ್ನ ಪುಣಾದೊಳಗಾಗಿರ್ಬೋದು, ಇದ್ನಿ ಅಂದ್ರೆ ಪ್ರೆಸೆಂಟ್ ಇದ್ನಿ ಅಂದರೆ ಪ್ರತಿ ಸಾರಿ ಕೂಡ ಹೋಳಿಗೆ ಮಾಡೋದು ನನಗೆ ಅಷ್ಟೇ ಇಷ್ಟ, ಅಷ್ಟೇ ಖುಷಿಲಿಂದ ನಾನೇ ಮಾಡ್ತೀನಿ ರೀ ಫ್ರೆಂಡ್ಸ. ಅಂದರೆ ಹೋಳಿಗೆ ಕೆಲಸ ಇನ್ನೊಂದು ಬೇರೆ ಯಾವುದಾದ್ರೂ ಕೆಲಸ ಇದ್ರೂ ಕೂಡ ಹೋಗಲಿ ಬಿಡು, ನೀನು ಮಾಡ್ಕೊ ನಾ ಬೇರೆ ಮಾಡ್ಕೋತೀನಿ ಅಂತ ಈ ರೀತಿ ನಾವು ಅಕ್ಕ ತಂಗಿಯರಾಗಿರ್ಬೋದು ಅಥವಾ ಅತ್ತೆ ಸೊಸೆಯಂದಿರಾಗಿರ್ಬೋದು ಈ ರೀತಿ ಮಾಡ್ತೀವಿ ಫ್ರೆಂಡ್ಸ್. ಆದ್ರೆ ಹೋಳಿಗೆ ಕೆಲಸ ಮಾತ್ರ ನನಗೆ ನಾನೇ ಮಾಡಬೇಕು, ಆ ರೀತಿ ನನಗೆ ಹೋಳಿಗೆ ಅಂದ್ರೆ ಖುಷಿ ಕೊಡುತ್ತೆ. ಅದೇ ರೀತಿ ಸ್ವಲ್ಪ ನೈವೇದ್ಯದ ಹೋಳಿಗೆನ ಮಾಡಿಕೊಂಡು ಊಟದ ಟೈಮಲ್ಲಿ ಮತ್ತೆ ಬಿಸಿ ಹೋಳಿಗೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಸ್ವಲ್ಪ ನೈವೇದ್ಯ ಹೋಳಿಗೆ ಹತ್ತು ಗಂಟೆ ಅನ್ನೋ ಅಷ್ಟರಲ್ಲಿ ನೈವೇದ್ಯ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅದನ್ನು ಹೋಳಿಗೆನ ಮುಗಿಸ್ಕೊಂಡು ಈಗ ತ ತಂಗಿ ಕೂಡ ಹಪ್ಪಳನ ಫ್ರೈ ಮಾಡ್ಕೋತಿದ್ಳು. ಅಂದರೆ ಹಪ್ಪಳನ ಕರ್ಕೋತಾ ಇದ್ದಳು ಫ್ರೆಂಡ್ಸ. ಹೂ ಅಮಾವಾಸ್ಯೆ ಅಂದರೆ ಹೋಳಿಗೆ ಅಂದರೆ ಅದ್ರ ಜೊತೆ ಹಪ್ಪಳ ಸಂಡಿಗೆ ಇರಲೇಬೇಕು. ಈ ವರ್ಷ ಮಾಡಿರುವಂಥ ಪಾಲಕ್ ಪಾಪಡು ಮತ್ತು ಅಕ್ಕಿ ಪಾಪಡು ಹಾಗೆ ಗೋಧಿ ಕುರುಡಿಗೆ ಕೂಡ ಕರ್ಕೊಂಡಿದ್ದೀವಿ ರೀ ಫ್ರೆಂಡ್ಸ. ತುಂಬಾ ಮಸ್ತ್ ಬಂದಿದ್ದು. ಇದ್ರ ರೆಸಿಪಿ ಕೂಡ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರಲ್ಲ ಈ ಇವಾಗ ಕರಿಯುವಾಗ ಯಾವ ರೀತಿ ಹಪ್ಪಳ ಎಷ್ಟು ಅರಳದು ಅಂತ. ಅದೇ ರೀತಿ ಕೂಡ ನಿಮ್ಗೆ ಬೇಕಿದ್ದರೆ ನೀವು ಕೂಡ ಇದೇ ರೀತಿ ಮಾಡಬೇಕಿದ್ರೆ ನನ್ನ ಚಾನಲಲ್ಲಿ ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ತುಂಬಾ ಮಸ್ತಾಗಿರುವಂಥ ಹಪ್ಪಳದ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಏನು ರೀ ಸಿಸ್ಟರ್ ಈಗ ತಾನೇ ಹೇಳಿದ್ದೀರಾ ಹೋಳಿಗೆ ಅಂದರೆ ನನ್ಗೆ ಮಾಡ್ಲಿಕ್ಕೆ ನಾನೇ ಮಾಡ್ತೀನಿ ನನಗೆ ಇಷ್ಟ ಅಂತೇಳಿ, ಆದರೆ ಈಗ ನಿಮ್ಮ ಅತ್ತೆ ಮಾಡ್ತಾ ಇದ್ದಾರೆ ಅಂತೇಳಿ. ಹೌದ್ರಿ ಫ್ರೆಂಡ್ಸ, ಈಗ ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತು ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಇವತ್ತು ಅಮಾವಾಸ್ಯೆ ಆಗಿರೋ ಕಾರಣ ನಮ್ಮ ಮನೆಯವ್ರಿಗೆ ಅಂದ್ರೆ ನಮ್ಮ ಯಜಮಾನ್ರಿಗೆ ಬೆಳಗ್ಗೆ ಡಬ್ಬಿ ಕೊಟ್ಟಿರಲಿಲ್ಲ ರೀ ಫ್ರೆಂಡ್ಸ್. ಈಗ ಹನ್ನೆರಡು ಗಂಟೆ ಅಂದ್ರೆ ಒಂದು ಗಂಟೆ ಅನ್ನೋ ಅಷ್ಟರಲ್ಲಿ ಊಟ ಮಾಡ್ತಾರೆ. ಅವ್ರಿಗೆ ಒಯ್ದು ಕೊಟ್ಟು ಬರ್ತೀನಿ ಅಂತ ನಮ್ಮ ಇದನ್ನ ಹೇಳಿದ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಸ್ವಲ್ಪ ಬಜ್ಜಿನ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅತ್ತೆ ಬಂದು ಲೇಟ್ ಆಗುತ್ತೆ, ನಾನು ಎರಡು ಹೋಳಿಗೆ ಚಪಾತಿ ಮಾಡಿಕೊಡ್ತೀನಿ, ಆಮೇಲೆ ಡಬ್ಬಿನ ಪ್ಯಾಕ್ ಮಾಡು ಅಂಥೇಳಿ ಅತ್ತೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ. ಕೆಲವೊಂದು ಸಾರಿ ಹಿಂಗೇರಿ ಮನೆಯೊಳಗೆ ನಾವೇ ಮಾಡ್ಬೇಕಂತೇಳಿ ನಮ್ಮ ಅತ್ತೆ ನಮ್ಮ ಮೇಲೆ ಬಿಟ್ಟು ಹೊರಗಡೆ ಕುಂದ್ರಂಗಿಲ್ಲ. ಕೆಲವೊಂದು ಸಾರಿ ನಾವಿಬ್ಬರು ಇರ್ತೀವಿ ಅಕ್ಕ ತಂಗಿ ಅಂತೇಳಿ ಪ್ರತಿಯೊಂದು ಕೆಲಸನ ನಾವು ಮಾಡ್ಕೋತಿರ್ತೀವಿ. ಹಾಗೆ ಕೆಲವೊಂದು ಟೈಮ್ದಾಗ ಅತ್ತೆ ಕೂಡ ಅಡುಗೆ ಮನೆಯೊಳಗೆ ಬಂದು ಮಾಡ್ತಿರ್ತಾರೆ. ಅದನ್ನು ಕೂಡ ನಿಮ್ಗೆ ಗೊತ್ತಿರಲಿ, ಕ್ಲಾರಿಟಿ ಇರಲಿ ಅನ್ನೋ ಸಲುವಾಗಿ ಈ ಮಾತನ್ನ ಶೇರ್ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಹಾಗೆ ವಿಡಿಯೋ ಕೂಡ ತುಂಬಾ ಯಾಕೋ ಗೊತ್ತಿಲ್ಲ, ತುಂಬಾ ಬ್ರೈಟಾಗಿ ಬಂದಿಲ್ಲ, ಸ್ವಲ್ಪ ಮಂಜು ಮಂಜಾಗಿ ಏನೋ ವಿಂಡೋದ ಬೆಳಕು ಜಾಸ್ತಿ ಕಾಣಿಸ್ತಾ ಇತ್ತು. ಅದ್ರ ಸಲುವಾಗಿ ನಾನು ಕ್ಲಿಯರ್ ಇದೆ ಅಂಥೇಳಿ ಒಂದು ಸೈಡ್ ಮೊಬೈಲ್ನ ಇಟ್ಟು ವಿಡಿಯೋ ಮಾಡ್ಕೊಂಡೆ ರೀ. ಆದರೆ ಈ ರೀತಿ ಬಂದರೆ ಫ್ರೆಂಡ್ಸ ವಿಡಿಯೋ ಅಡ್ಜಸ್ಟ್ ಮಾಡ್ಕೋತೀರಾ ನೋಡ್ತೀರಾ ಅಂಥೇಳಿ ಅದನ್ನು ಅಷ್ಟೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾಕಂದರೆ ಪ್ರತಿಯೊಂದು ಸರಿನೂ ಕೂಡ ನಾನು ಮಾಡ್ಕೊಂಡಿರೋದು ಸ್ವಲ್ಪ ವಿಡಿಯೋ, ಅದರಲ್ಲಿ ಸ್ವಲ್ಪ ಡಿಲೀಟ್ ಮಾಡ್ಕೊಂಡಂದ್ರೂ ಕೂಡ ನಾ ಕಮ್ಮಿ ಅಂದ್ರೆ ಒಂದು ಏಳರಿಂದ ಎಂಟು ನಿಮಿಷದ ಮೇಲ್ಗಡೆ ವಿಡಿಯೋ ಹಾಕ್ಬೇಕಂತ ಅನ್ಕೋತಾ ಇದ್ದೀನಿ. ಅದ್ರ ಸಲುವಾಗಿ ಈ ವಿಡಿಯೋ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಲೆಂತಿ ಇರೋದ್ರಿಂದ ಕೂಡ ನನಗೂ ಯೂಸ್ ಆಗುತ್ತೆ, ನಿಮಗೂ ಕೂಡ ಅದ್ರ ಬಗ್ಗೆ ಕ್ಲಾರಿಟಿ ಕೆಲವೊಂದು ಸಾರಿ ಯಾವ ರೀತಿ ನಾವು ಟೈಮಿಂಗ್ನ ಸೆಟ್ ಮಾಡ್ಕೋಬೇಕಾಗತ್ತದ, ಯಾವ ರೀತಿ ನಾವು ಎಲ್ಲನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತದ ಅನ್ನೋದು ನನ್ನ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರ್ತಾರೆ ಫ್ರೆಂಡ್ಸ್. ಈಗ ಆಲ್ರೆಡಿ ಟೈಮ್ ಜಾಸ್ತಿನೇ ಆಗ್ತಾ ಬಂದಿತ್ತು. ಸ್ವಲ್ಪ ಬಜ್ಜಿನ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಡಬ್ಬಿ ಕೂಡ ಪ್ಯಾಕ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಕೆಲವೊಂದು ಸೈಡು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಕೂಡ ಕೆಲವೊಂದಿಷ್ಟು ಜನ ನಾಳೆ ಕೂಡ ಹೋಳಿಗೆನ ಮಾಡ್ಕೋತಾರೆ ಫ್ರೆಂಡ್ಸ್, ಅಂದರೆ ಒಬ್ಬಟ್ಟು ಕೂಡ ಮಾಡ್ಕೋತಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಂಥ ಪದ್ಧತಿ ಅಮಾವಾಸ್ಯೆ ದಿನ ಹೋಳಿಗೆ ಮಾಡೋದು. ನೆಕ್ಸ್ಟ್ ಡೇ ಹೊಸ ವರ್ಷ ಶಾವಿಗೆ ಪಾಯಸ ಆಗಲಿ ಅಥವಾ ಶಾವಿಗೆ ಬರೀ ಶಾವಿಗೆನ ಮಾಡಿ ನೈವೇದ್ಯ ಹಿಡಿದು, ಹಾಗೆ ಬೇವು ಅಂತ ಏನು ಮಾಡ್ತೀವಲ್ರಿ ಫ್ರೆಂಡ್ಸ, ಬೇವು ಕೂಡ ಕೆಲವೊಂದು ಸೈಡು ಬರೀ ಬೇವು ಬೇವಿನ ಹೂವು ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಎಲ್ಲರೂ ಕೂಡ ತಗೋತಾರೆ. ಸಿಹಿ ಕಹಿ ಸಮವಾಗಿರಲಿ ನಮ್ಮ ಜೀವನದಾಗ ಪ್ರತಿಯೊಂದನ್ನು ಕೂಡ ಸಿಹಿ ಎಷ್ಟು ನಾವು ಖುಷಿಲಿಂದ ಆಚರಿಸ್ತೀವೋ ಅದೇ ರೀತಿ ಕಹಿ ಕೂಡ, ಕಹಿ ಘಟನೆಗಳು ಬಂದಾಗ ಕೂಡ ಅಷ್ಟೇ ಧೈರ್ಯದಿಂದ ಎದುರಿಸ್ಲಿ ಅಂತೇಳಿ ಈ ಹೊಸ ವರ್ಷ ದಿವಸ ಪ್ರತಿಯೊಬ್ಬರು ಕೂಡ ಮಾಡುವಂಥ ಒಂದು ಬೇವು ರೀ ಫ್ರೆಂಡ್ಸ್. ಆದರೆ ಅದು ನಾಳೆ ದಿನ ಮಾಡ್ತಿರ್ತೀವಿ. ಇವತ್ತಿನ ದಿನ ಇಷ್ಟೇ ವಿಡಿಯೋ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿದ್ರು ಫ್ರೆಂಡ್ಸ್. ಆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.